ಓಂ ಶ್ರೀ ಗಂ ಗಣಪತಯೇ ನಮಃ. ಶ್ರೀ ಗಣಪತಿ ದೇವರ ಭಕ್ತಿಗೀತೆ. ಗಣಪತಿ ಗಣಪತಿ ಗಣರಾಯ ಮೊದಲೊಂದಿಪೆ ನಿನಗೆ ಗಣರಾಯ. ಗಣಪತಿ ಗಣಪತಿ ಗಣರಾಯ ಮೊದಲೊಂದಿಪೆ ನಿನಗೆ ಗಣರಾಯ. ಆದಿಯಲ್ಲಿ ಬ್ರಹ್ಮರಾಜ ಪೂಜಿಸಿದ ನಿನ್ನ ಪಾದ ಜೈ ಜೈ ಗಣೇಶ ಜೈ ಜೈ ಗಣೇಶ ಜೈ ಜೈ ಗಣೇಶ ಜೈ ಜೈ ಜೈ. ಆದಿಯಲ್ಲಿ ಬ್ರಹ್ಮರಾಜ ಪೂಜಿಸಿದ ನಿನ್ನ ಪಾದ ಸಾಧಿಸಿದ ರಾಜ್ಯ ಗಣನಾಥ. ಮೊದಲೊಂದಿಪೆ ನಿನಗೆ ಗಣರಾಯ. ಗಣಪತಿ ಗಣಪತಿ ಗಣರಾಯ ಮೊದಲೊಂದಿಪೆ ನಿನಗೆ ಗಣರಾಯ. ಅಂದು ರಾವಣನು ಮದದಿಂದ ನಿನ್ನ ಪೂಜಿಸದೆ, ಅಂದು ರಾವಣನು ಮದದಿಂದ ನಿನ್ನ ಪೂಜಿಸದೆ ಸಂದಾನು ರಣದಲ್ಲಿ ಗಣನಾಥ. ಮೊದಲೊಂದಿಪೆ ನಿನಗೆ ಗಣರಾಯ. ಗಣಪತಿ ಗಣಪತಿ ಗಣರಾಯ ಮೊದಲೊಂದಿಪೆ ನಿನಗೆ ಗಣರಾಯ. ಗಣಪತಿ ಗಣಪತಿ ಗಣರಾಯ ಮೊದಲೊಂದಿಪೆ ನಿನಗೆ ಗಣರಾಯ. ಮೊದಲೊಂದಿಪೆ ನಿನಗೆ ಗಣರಾಯ. ಮೊದಲೊಂದಿಪೆ ನಿನಗೆ ಗಣರಾಯ.